ಅತ್ತೆ, ಕಾಫಿ. ಹಲೋ.
ಏನೋ ಊಟ ಆಯ್ತಾ? ಆಮೇಲೆ ನಾನು ಬೆಳಗ್ಗೆ ನೆನಪಿದೆ ತಾನೆ? ಸಾಯಂಕಾಲ 5:30ಗೆ ಪಾರ್ಟಿಗೆ ಹೋಗ್ಬೇಕು, ರೆಡಿಯಾಗಿರು. ನೋಡೋ, ಒಳ್ಳೆ ಆಯುಧ ಪೂಜೆ ಬಸ್ಸು, BTS bus ಥರ ಅಲಂಕಾರ ಮಾಡ್ಕೋಬೇಡ. ಮಾಡರ್ನ್ ಆಗಿ ಡೀಸೆಂಟಾಗಿ ಡ್ರೆಸ್ ಮಾಡ್ಕೋಬೇಕು. ಹೈಟೆಕ್ ಬಸ್ ಇದ್ದಂಗೆ ಇರಬೇಕು.
ಸರಿ.
ಯಾರ್ದು ಫೋನು?
ಅವ್ರದ್ದೇ.
ಏನಂತೆ?
ಅದು ಅವ್ರು ಬೇಗ ಬರ್ತಾರಂತೆ.
ಪೂಜಾ, ನಾನ್ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಮನೆ ಕಡೆ ಹುಷಾರು.
ಸರಿ ಅತ್ತೆ.
ಹೌದು. ಏನಮ್ಮ ಊಟ ಮಾಡಿದ್ಯಾ?
ಸದ್ಯ ಈಗ್ಲಾದ್ರೂ ಅಮ್ಮನ ಬಗ್ಗೆ ನೆನಪು ಬಂತಲ್ಲ.
ಯಾಕಮ್ಮ ಹೀಗೆ ಮಾತಾಡ್ತೀಯಾ? ಬೆಳಗ್ಗೆ ನೀನು ನೋಡೋಣ ಅಂತ ನಿನ್ನ ರೂಮಿಗೆ ಬಂದೆ, ನೀನು ಮಲಗಿದ್ದೆ, ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಆಫೀಸ್ಗೆ ಹೋದೆ. ಆಮೇಲೆ ಈಗ ತಾನೇ ನೋಡ್ತಾ ಇದ್ದೀನಿ. ನೆನ್ನೆ ನಡೆದಿದ್ದು ನೀನು ಇನ್ನೂ ಮರ್ತಿಲ್ಲ ಅನ್ಸುತ್ತೆ.
ನಾನು ಮರೆತರು ನೀವು ಮರಿಬೇಕಲ್ಲ. ನಿನ್ ಹೆಂಡತಿ ಕೋಪಕ್ಕೆ ಅಡಿಗೆನೂ ಮಾಡದೆ ಹೋಗಿದ್ದಾಳೆ. ಊಟ ಹೇಗ್ ಮಾಡೋದು ಹೇಳು?
ಪೂಜಾ, ಪೂಜಾ, ಅಡಿಗೆನೇ ಮಾಡಿಲ್ವಂತೆ ಯಾಕೆ?
ಮಾಡಿದಲ್ಲ, ಅನ್ನ ಸಾರು ಎಲ್ಲ ಇದೆಯಲ್ಲ.
ಯಾವುದು ಮಧ್ಯಾಹ್ನದ ತಂಗಳ? ಅದನ್ ಯಾರು ತಿಂತಾರೆ?
ಅನ್ನ ಇದೆಯಲ್ಲ ಅಂತ ಮಾಡ್ಲಿಲ್ಲ, ಬೇಕಾದ್ರೆ ಬಿಸಿಯಾಗಿ ಮಾಡ್ತೀನತ್ತೆ.
ಬೇಡಮ್ಮ, ನನಗೋಸ್ಕರ ನೀನ್ ತೊಂದರೆ ತಗೋಬೇಡ. ನೀವಿಬ್ರು ಪಾರ್ಟಿಲಿ ಊಟ ಮಾಡ್ಕೊಂಡ್ ಬಂದ್ರಲ್ಲ, ನಾನ್ ಹಸ್ಕೊಂಡಿದ್ರೆ ನಿಮ್ಗೇನು?
ಸರಿ ಬಿಡಮ್ಮ, ಬಾ ಊಟ ಮಾಡು.
ನನಗ್ ಬೇಡ. ಈ ಮನೇಲಿ ನನಗ್ ಮರ್ಯಾದೆನೇ ಇಲ್ಲ ಅಂದ್ಮೇಲೆ ಊಟ ಯಾರಿಗ್ ಬೇಕು?
ಈಗ ನಿನ್ ಮರ್ಯಾದೆ ಹೋಗೋಂಗ್ ಏನಾಗಿದೆ ಮನೇಲಿ?
ಇನ್ನೇನಾಗ್ಬೇಕು? ಪಾರ್ಟಿಗೆ ಹೋಗ್ತೀವಿ ಅಂತ ನೀನಾದ್ರೂ ಅವಳಾದ್ರೂ ನನ್ನ ಹತ್ರ ಹೇಳಿದ್ರ? ಫೋನ್ ಬಂದಾಗ ಏನು ಅಂತ ಕೇಳಿದ್ರೆ ಸಂಜೆ ಬೇಗ ಬರ್ತಾರೆ ಅಂತ ನನಗೆ ಸುಳ್ಳು ಹೇಳ್ತಾಳೆ. ನೀನೇನ್ ಕಡಿಮೆನಾ? ಆಫೀಸ್ಗೆ ಹೋಗೋವಾಗ ನನಗ್ ಹೇಳ್ದೆ ಹೋಗ್ತಾ ಇರ್ಲಿಲ್ಲ. ಶರ್ಟ್ ಯಾವ್ದು ಹಾಕ್ಲಿ ಅಂತ ಕೇಳ್ತಾ ಇದ್ದೆ. ಈಗ ಯಾವ್ದಕ್ಕೂ ಟೈಮ್ ಇಲ್ಲ ಪಾಪ. ಯಾಕೆ ಹೇಳು? ಹೆಂಡತಿ ಬಂದ್ಬಿಟ್ಟಿದ್ದಾಳಲ್ಲ ಅದಕ್ಕೆ. ನೀವಿಬ್ರು ನನ್ನ ಮನೆ ಕಾಯೋ ನಾಯಿ ಅನ್ಕೊಂಡಿದ್ದೀರಾ.
ಅಪ್ಪ, ಅಮ್ಮ, ಬನ್ನಿ, ಒಳಗ್ ಬನ್ನಿ.
ಪೂಜಾ, ಚೆನ್ನಾಗಿದೆಯಮ್ಮ?
ಚೆನ್ನಾಗಿದ್ದೀನಪ್ಪ.
ಪೂಜಾ, ನಿಮ್ಮತ್ತೆ ಯಜಮಾನ್ರು ಚೆನ್ನಾಗಿದ್ದಾರೇನಮ್ಮ?
ಚೆನ್ನಾಗಿದ್ದಾರಮ್ಮ.
ಪೂಜಾ, ನನ್ ಶೂಸು
ಆ ಬಂದೆ ರೀ. ನಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ, ಈಗ ತಾನೇ ಬಂದ್ರು.
ಯಾವಾಗ ಬಂದ್ರು? ಬಂದೆ ಅಂತ ಹೇಳು.
ಅತ್ತೆ, ಕಾಫಿ. ಅತ್ತೆ, ನಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ.
ಹೌದಾ? ಬರ್ತೀವಿ.
ಏನು ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ದೀರಲ್ಲ?
ಮಗಳನ್ನು ನಿಮ್ಮನ್ನು ಹಬ್ಬಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀವಿ.
ಸಂಪ್ರದಾಯ ಅಲ್ವೇ, ಅದನ್ನೇ ಮರ್ತ್ಬಿಟ್ರೆ ಹೇಗೆ?
ನಮಸ್ಕಾರ.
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 ಗೌರಿ ಹಬ್ಬಕ್ಕೆ ಮಗಳನ್ನ ಅಳಿಯನ್ನು ಕರ್ಕೊಂಡೋಗ್ಬೇಕು ಅಂತ ಬಂದಿದ್ದೀವಿ, ದಯವಿಟ್ಟು ಕಳಿಸ್ಕೊಡ್ತೀರಾ?
ಆಯ್ತು, ಕರ್ಕೊಂಡು ಹೋಗಿ.
ಅಮ್ಮ, ನೀನು ಯಾಕೆ ನಮ್ಮ ಜೊತೆ ಬರಬಾರ್ದು?
ಅಯ್ಯೋ ಬೇಡಪ್ಪ, ನಾನ್ ಬಂದ್ರೆ ಇಲ್ಲಿ ಮನೆ ಹತ್ರ ಯಾರಿರ್ತಾರೆ? ನೀವು ಹೋಗ್ಬನ್ನಿ.
ಪೂಜಾ.
ಏನಮ್ಮ?
ನಿಮ್ಮತ್ತೆ ಮನೇಲಿ ನೀನ್ ಚೆನ್ನಾಗಿದ್ಯಾ?
ಯಾಕಮ್ಮ?
ನನಗೇನೋ ಹಾಗನ್ನಿಸ್ತಾ ಇಲ್ಲ. ನಿಮಿಷಕ್ಕೊಂದು ಅವತಾರದಲ್ಲಿ ಇರ್ತಿದ್ದಲ್ಲ, ಯಾಕೆ?
ಅಯ್ಯೋ, ಅದನ್ನ ಯಾಕೆ ಕೇಳ್ತೀಯಾ? ಗೌರಮ್ಮನ್ ಥರ ಇದ್ರೆ ಇವ್ರಿಗಿಷ್ಟ ಇಲ್ಲ, ಫ್ಯಾಷನು ಸ್ಟೈಲು ಅಂದ್ರೆ ಅತ್ತೆಗಿಷ್ಟ ಇಲ್ಲ. ನನಗೇನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲಮ್ಮ.
ನೋಡಮ್ಮ, ನೀನ್ ಅಂದ ಚಂದ ಇರೋದು ನಿನ್ ಗಂಡನಿಗೋಸ್ಕರ. ಅವ್ರು ಬಂದ ತಕ್ಷಣ ನಗ್ನಗ್ತಾ ಬರ್ಮಾಡ್ಕೊ, ಅವ್ರು ಹೇಳ್ದಂಗೆ ಕೇಳು. ಯಾಕೆಂದ್ರೆ ನಿನ್ ಕಷ್ಟ ಸುಖದಲ್ಲಿ ಕೊನೆಯವರೆಗೂ ಭಾಗಿಯಾಗೋದು ಅವರೊಬ್ರೇನೆ.
ಸರಿ ಅಮ್ಮ.
ಹಾಗಂತ ನಿಮ್ಮ ಅತ್ತೆನ ಎದುರಾಕೋಬೇಡ. ಇನ್ಮೇಲೆ ನಿನ್ ತವರಿರೋದು ನಿನ್ ಸಂತೋಷ ಹಂಚ್ಕೊಳ್ಳೋದಕ್ಕೆ ಮಾತ್ರ. ಕಷ್ಟ ಬಂದ್ರೆ ನೀನೇ ಸರ್ ಮಾಡ್ಕೋಬೇಕು.
ಅಳಿಯಂದ್ರೆ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅನ್ನೋದು ಗೊತ್ತಿರೋದೆ. ಆದ್ರೂ ನಿಮಗೊಂದು ಮಾತು ಹೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನನ್ನ ಮಗಳಿಗೆ ತಂದೆ ತಾಯಿ ನೆನಪು ಬರದಾಗ ನೋಡ್ಕೊಳ್ಳಿ. ಅದು ನಿಮ್ಮ ಪ್ರೀತಿಯಿಂದ ಮಾತ್ರ ಸಾಧ್ಯ. ದಯವಿಟ್ಟು.
ಅಯ್ಯೋ, ನೀವೇನು ಯೋಚನೆ ಮಾಡಬೇಡಿ, ಆ ಜವಾಬ್ದಾರಿ ನಂದು.
ನಿನ್ ಸೊಸೆ ನೀನ್ ಹೇಳ್ದಂಗೆ ಕೇಳ್ತಾಳ್ ತಾನೆ?
ಪರವಾಗಿಲ್ಲ.
ಇದೇನೆ ಹಳೆ ಅವತಾರದಲ್ಲೇ ಇದ್ದಾಳೆ.
ನೋಡಿ, ನಿಮ್ಮನೇಲಿ ಏನ್ ತೊಂದ್ರೆ ಇದೆಯೋ ಅದನ್ನ ಸರಿಪಡಿಸ್ಕೊಳಕ್ ನೋಡಿ. ಅದನ್ನ ಬಿಟ್ಟು ಬೇರೆಯವ್ರ ಮನೆಗೆ ಬಂದು ಕಿತಾಪತಿ ಮಾಡ್ಬೇಡಿ.
ಇದೇನೆ ಅನ್ಸೂಯ, ನೀನ್ ಸೊಸೆ ಹಿರಿಯರಿಗೆ ತೋರ್ಸು ಭಯ ಭಕ್ತಿ ಮರ್ಯಾದೆ ಇಲ್ದಿದ್ ಮನೇಲಿ ನಾನಿರೋದಿಲ್ಲಮ್ಮ.
ಪೂಜಾ, ಮನೆಗ್ ಬಂದವ್ರ ಹತ್ರ ಹೀಗ ಮಾತಾಡೋದು?
ಮತ್ತಿನ್ನೇನು, ಸ್ನೇಹಿತೆಯಾಗಿ ಬಂದವರು ಸ್ನೇಹಿತ ವಿಷಯ ಮಾತಾಡ್ಬೇಕಪ್ಪ. ತಂದೆಡ ಬುದ್ಧಿ ಯಾಕೆ?
ಅವರೇನು ತಂದಿಡೋಕ್ ಬಂದಿರ್ಲಿಲ್ಲ, ಅವ್ರು ಸರಿಯಾಗಿ ಹೇಳಿದ್ದಾರೆ. ನಾನ್ ಹೇಳಿದ್ದು ಹೇಗಿರ್ಬೇಕು ಅಂತ. ಹೀಗೇನಾ?
ನಾನ್ ಹೀಗೆ ಇರೋದು.
ಏನಂದೆ?
ಹೌದು, ನಿನ್ ಗಂಡ ಹೇಗ್ ಹೇಳ್ತಾನೋ ಹಾಗೆ ಇರು ಅಂತ ನಮ್ಮಮ್ಮ ಹೇಳಿದ್ದಾರೆ.
ಓಹೋ, ಈ ಮನೆನ ಮುರಿಯುವಂತ ಬುದ್ಧಿ ಹೇಳ್ಕೊಡಕ ನಿಮ್ಮಮ್ಮ ನಿನ್ ಕರ್ಕೊಂಡು ಹೋಗಿದ್ದು?
ನೋಡಿ, ನೀವು ನನ್ ಏನ್ ಬೇಕಾದ್ರೂ ಅನ್ನಿ, ನಮ್ಮಪ್ಪ ಅಮ್ಮನ ಬೈದ್ರೆ ನನಗೆ ಕೆಟ್ಟ ಕೋಪ ಬರುತ್ತೆ.
ಇಲ್ಲ, ಅವ್ರು ಮಾಡಿರೋ ಕೆಲ್ಸಕ್ಕೆ ಬೈದೆ ಮರ್ಯಾದೆ ಮಾಡಕ್ಕಾಗತ್ತಾ? ನಿಮ್ಮಮ್ಮ ಅವ್ರ ಅತ್ತೆ ಮನೇಲಿ ನೆಟ್ಟಿಗೆ ಸಂಸಾರ ಮಾಡಿದ್ರೆ ನಿನಗೂ ಒಳ್ಳೆ ಬುದ್ಧಿ ಕಲಿಸ್ತಾ ಇದ್ರು.
ಅಮ್ಮ, ಏನಮ್ಮ ಇದೆಲ್ಲ?
ಮೊದಲು ನಿನ್ ಹೆಂಡತಿಗೆ ದೊಡ್ಡವ್ರ ಜೊತೆ ಹೇಗ್ ಮಾತಾಡ್ಬೇಕು ಅಂತ ಕಲ್ಸು. ಕಾಮಾಕ್ಷಮ್ಮನ್ ಜೊತೆ ಹಾಗ ಮಾತಾಡೋದು.
ನೀನೇನಂದ್ಯೆ?
ಅಯ್ಯೋ, ನಾನೇನ್ ಸುಮ್ ಸುಮ್ನೆ ಹೇಳದ್ನಾ? ಅಲ್ಲರಿ, ಬೀದಿಲ್ ಹೋಗೋರೆಲ್ಲ ನಮ್ಮನೆ ವಿಷಯಕ್ಕೆ ಯಾಕ್ರಿ ತಲೆ ಹಾಕ್ಬೇಕು?
ಅವಳು ಹೇಳ್ತಿರೋದು ಸರಿನೇ.
ಏನ್ ಸರಿ? ಏನೋ ಸರಿ? ತಪ್ಪು ಮಾಡ್ದಾಗ ಒದ್ದು ಬುದ್ಧಿ ಕಲ್ಸೋದ್ ಬಿಟ್ಟು ಅವಳ ಪರ ವಹಿಸ್ಕೊಂಡ್ ಮಾತಾಡ್ತಿದ್ಯಾ? ಆಗ್ಲೇ ಹೆಂಡತಿ ಗುಲಾಮ್ ಆಗ್ಬಿಟ್ಯಾ? ಎಲ್ಲ ನನ್ ಕರ್ಮ.
ನೀನಾದ್ರೂ ಸುಮ್ಮನೆ ಇರಬಾರ್ದಿತ್ತಾನೆ.
ನಾನ್ ಯಾಕ್ರಿ ಸುಮ್ನೆ ಇರ್ಲಿ? ಆ, ಅವ್ರ ಯಾಕೆ ನಮ್ಮಮ್ಮನ್ ಬೈಬೇಕಿತ್ತು? ಅವ್ರೇನ್ ಬಿಟ್ಟು ಬಿದ್ದಿದಾರ? ಯಾರಾದ್ರೂ ನಿಮ್ಮಮ್ಮನ್ ಬೈದಿದ್ರೆ ನೀವು ಸುಮ್ನಿರ್ತಿದ್ರಾ? ಎಷ್ಟಾದ್ರೂ ನಿಮ್ಮಮ್ಮನ್ ಮಗ ಅಲ್ವಾ, ಅದಕ್ಕೆ ನನ್ ಕರ್ಮ.
ಯಾಕೋ ಮದುವೆ ಆಗಿ ಇನ್ನೂ ಒಂದು ತಿಂಗಳಾಗಿಲ್ಲ, ಆಗ್ಲೇ ಬಾರ್ಗೆ ಬಂದು ಕೂತಿದೀಯಾ? ಮನೇಲೇನಾದರೂ?
ಯಾವ ಮನೆ ಯಾವ ಮಮತನ. ಒಂದ್ ಕಡೆ ನನ್ನ ಹೆಂಡತಿ ಗೋಳು, ಇನ್ನೊಂದ್ ಕಡೆ ನಮ್ಮ ಅಮ್ಮಂದು. ಇಬ್ಬರು ಮಧ್ಯೆ ಸಿಕ್ಕಾಕೊಂಡು ನಾನು ನರಳಾಡ್ತಿದ್ದೀನಿ.
I am very sorry ಮಾ. ಹೋಗ್ಲಿ ಬಿಡೋ, ಅದನ್ನ ಮರ್ತು ಬಿಡೋ, ಬೇರೆ ಏನಾದರೂ ಮಾತಾಡೋಣ.
ಮಾತು ಬೇರೆ ಆಡ್ಬೋದು, ಆದ್ರೆ ಮನಸ್ಸು ಕೇಳ್ಬೇಕಲ್ಲ.
ಯಾಕೋ
ಅದು ನನ್ನ ಹೆಂಡತಿಗೂ ನಮ್ಮ ಅಮ್ಮನಿಗೂ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಜಗಳ ಆಗುತ್ತೆ ಕಣ. ಇವಳ ಪರ ಮಾತಾಡಿದ್ರೆ ಅವ್ರ ಕೋಪ, ಅವ್ರ ಪರ ಮಾತಾಡಿದ್ರೆ ಇವಳು ಡಿಸ್ಟರ್ಬ್ ಮಾಡ್ಕೊತಾಳೆ. ಇವತ್ತು ನಾಳೆ ನಾವು ಕಮ್ಮಿ ಆಗುತ್ತೆ ಅಂತ ಕಾಯ್ತಾನೆ ಇದ್ದೀನಿ, ಜಾಸ್ತಿ ಆಗ್ತಾನೆ ಇದೆಯಪ್ಪ. ತಲೆ ಬಿಸಿ ಆಗ್ಬಿಟ್ಟಿದೆ ಕಣ.
ಅಷ್ಟೇನಾ? ಅದ್ಯಾವ ದೊಡ್ಡ ಪ್ರಾಬ್ಲಮ್ ಬಿಡೋ, ಎಲ್ಲಾರ ಮನೇಲೂ ಇದ್ದಿದ್ದೆ. ನೀನು ಅದನ್ನೆಲ್ಲ ತಲೆಗೆ ಹಚ್ಕೋಬೇಡ.
ಹೇಗೋ ಸಾಧ್ಯ? ಆಫೀಸ್ ಮುಗಿಸ್ಕೊಂಡು ಸುಸ್ತಾಗಿ ಮನೆಗೆ ಹೋದ್ರೆ ಒಳ್ಳೆ ಕಾಗಿ ನರಿಗಳ ತರ ಕಿತ್ತಾಡ್ತಿರ್ತಾರೆ. ತಲೆಗೆ ಹಚ್ಕೋಬೇಡ ಅಂದ್ರೆ
ನೀನು ಕ್ಲವರ್ ಆಗಿ ಮ್ಯಾನೇಜ್ ಮಾಡೋಕ್ಕೆ ಬರಲ್ವಲ್ಲ. ಬರೀ ಪ್ರೀತಿ ಪ್ರೇಮದಿಂದ ಸಂಸಾರ ಸುಖವಾಗಿರಲ್ಲ, ಸ್ವಲ್ಪ ಚಾಣಾಕ್ಷತನೂ ಬೇಕು.
ಈಗ ನಾನು ಏನ್ ಮಾಡು ಅಂತೀಯ?
ಒಂದು ಕೆಲಸ ಮಾಡು, ಅಮ್ಮನ ಮುಂದೆ ಹೆಂಡ್ತಿನ ಬೈತಾ ಇರು, ಅಮ್ಮನ ಹೊಗಳು. ಹೆಂಡತಿ ಮುಂದೆ ಅಮ್ಮನ ಬೈತಾ ಇರು, ಹೆಂಡ್ತಿನ ಹೊಗಳು. ಹೆಂಡತಿ ಜೊತೆ ಇದ್ದಾಗ ಅವಳನ್ನೇ ಸರ್ವಸ್ವ ಅನ್ನು, ಅಮ್ಮನ ಹತ್ರ ಇದ್ದಾಗ ಅವಳನ್ನೇ ದೈವ ಅನ್ನು. ಜಗದೀಶ ನಾಡುವ ಜಗವೇ ನಾಟಕ ರಂಗ ಅಂದ ಹಾಗೆ ಈ ಜೀವನವೇ ಒಂದು ನಾಟಕ ರಂಗ ಕಣೋ. ನೀನು ಅದರಲ್ಲಿ ಬರೀ ಪಾತ್ರಧಾರಿ. ಏನಡ?
ಬರ್ಲಾ?
ವಿಜಯೀ ಭವ.
ಅತಿ ಆಯ್ತು, ಎಲ್ಲದಕ್ಕೂ ಮಿತಿ ಅಂತ ಒಂದಿದೆ. ಏನ್ ಬೇಕಾದ್ರೆ ಅನ್ಕೊಳ್ಳಿ, ಅಮ್ಮನ ಮಗ ಸ್ವಂತ ಬುದ್ಧಿ ಇಲ್ಲ ಅಂತ ಅನ್ಕೊಂಡ್ರು ಪರವಾಗಿಲ್ಲ, I don't care. ಇವಳು ಏನ್ ಅನ್ಕೊಂಡಿಲ್ಲ ನನ್ನ ಅಂತ? ಹೆಂಡತಿ ಮಾತ್ರಲ್ಲ ಕೆಲ ಗುಲಾಮ ಅಂತನಾ? ನನ್ ಕರ್ಮ, ಇವಳನ್ನ ಕಟ್ಕೊಂಡಿದ್ದು ಒಳ್ಳೆ ಗೂಬೆ ಅಂತ ಕಟ್ಕೊಂಡಂಗಾಯ್ತು. ಇವಳ ಜೊತೆ ಇರೋದು ಒಂದೇ, ನರಕದಲ್ಲಿರೋದು ಒಂದೇ.
ಯಾಕೋ ಏನಾಯ್ತು?
ಚಿಕ್ಕವರು ದೊಡ್ಡವರು ನಾವು ಬೆಲೆ ಬೇಡ ಗೂಬೆಗೆ. ಗೂಬೆ ಗೂಬೆ.
ಕಾಮಾಕ್ಷಮ್ಮ ಯಾರಮ್ಮ? ಯಾರು? ನಿಂತರ ನನ್ನ ತಾಯಿ ಸಮಾನ. ಅವ್ರ ಬಗ್ಗೆ ಹಗುರವಾಗಿ ಮಾತಾಡೋದು ಅಂದ್ರೆ ನಿನಗೆಷ್ಟು ಬೇಜಾರಾಗ್ಬೇಡ. ನಿನಗೆ ಬೇಜಾರಾದ್ರೆ ನನಗೆಷ್ಟು ಬೇಜಾರಾಗ್ಬೇಡ.
ಪಾಪ ಚಿಕ್ಕ ವಯಸ್ಸು, ತಿಳುವಳಿಕೆ ಕಮ್ಮಿ, ಅದಕ್ಕೆ ಹಾಗಾಡದ್ಲು.
ತಪ್ಪಮ್ಮ, ತಪ್ಪು ಯಾರು ಮಾಡಿದ್ರೆ ಏನಂತೆ? ದೇವ್ರಾದ್ರೇನು, ಹೆಂಡತಿ ಆದ್ರೇನು, ತಪ್ಪು ತಪ್ಪೆ ಅಲ್ಲಮ್ಮ. ನಿನ್ನೆ ಮೊನ್ನೆ ಬಂದ್ರು ಅವಳಿಗೆ ಇಷ್ಟು ಪೊಗರಿರ್ಬೇಕಾದ್ರೆ ನಿನಗೆಷ್ಟಿರ್ಬೇಕು? ಹುಟ್ಟದಾಗಿಂದ ನನ್ನ ಜೊತೆ ಇದೆಯಾ, ನಿನ್ನ ಅವಳು ಬೈತಾಳಂದ್ರೆ ಛೇ ಗೂಬೆ.
ಹೋಗ್ಲಿ ಬಿಡು,
ಹೆಂಗಮ್ಮ ಬಿಡೋದು? ನಿನ್ ಜೀವನಾನೇ ತೇದ್ ನನ್ ಸಾಕಿದ್ಯಾ, ಆ ಗೂಬೆಗೋಸ್ಕರ ನಿನ್ ಬಿಡಕ್ಕಾಗತ್ತಾ?
ಅವಳಿಗೆ ತಿಳುವಳಿಕೆ ಕಮ್ಮಿ ಅಂತ ಆಗ್ಲೇ ಹೇಳಿದ್ನಲ್ಲೋ. ನೀನ್ ಸ್ವಲ್ಪ ಸಮಾಧಾನವಾಗಿ ಅವಳಿಗೆ ತಿಳಿಸಿ ಹೇಳು. ಹೋಗು.
ಬೇಡಮ್ಮ.
ಹೋಗಪ್ಪ, ಕಾಯ್ತಾ ಇರ್ತಾಳೆ.
ಹಂಗಂತೀಯ?
ಹ್ಮ್,
ನೀನ್ ಒತ್ತಾಯದ್ಮೇಲೆ ಹೋಗ್ಬೇಕಷ್ಟೆ. ಏ ಬೇಡಮ್ಮ, ಆ ಗೂಬೆ ಹತ್ರ ಹೋಗ್ತಾರೆ.
ದಯವಿಟ್ಟು ಹೋಗೋ, ಕಾಯ್ತಾ ಇರ್ತಾಳೆ.
ನನ್ ಕರ್ಮ, ನಿನ್ ಮಾತು ಕೇಳಿ ಕೇಳಿ ಹಾಳಾಗ್ತಿದ್ದೀನಿ ನಾನು.
ತಗೋ.
ಅವಳ ಮುಖ ನೋಡಕ್ಕೆ ನನ್ಗೆ ಇಷ್ಟ ಇಲ್ಲಮ್ಮ. ಛೇ ಮಾ, ಗುಡ್ ನೈಟ್.
ಆ ಹ್ಮ್.
ಅತಿ ಆಯ್ತು, ಎಲ್ಲದಕ್ಕೂ ಒಂದು ಮಿತಿ ಇದೆ. ಏನ್ ಬೇಕಾದ್ರೆ ಅನ್ಕೊಳ್ಳಿ, ಸ್ವಂತ ಬುದ್ಧಿ ಇಲ್ದೇ ಇರೋನು ಅಮ್ಮವ್ರ ಗಂಡ ಅಂದ್ರೂ ಪರ ಇಲ್ಲ. ಅತಿ ಆಯ್ತಾ ಮುದುಕಿದು. ಅವ್ರಿಗೇನೋ ವಯಸ್ಸಾಯ್ತು, ಹೇಗ್ ಬೇಕಾದ್ರೂ ಇರ್ಬೋದು. ಅದಕ್ಕೆ ಎಲ್ಲರೂ ಹಂಗೆ ಇರ್ಬೇಕು ಅಂದ್ರೆ ಹೇಗ್ ಸಾಧ್ಯ?
ಏನಾಯ್ತ್ರಿ? ಅಮ್ಮನ ಹತ್ರ ಜಗಳ ಆಡಿದ್ರಾ?
ಹಾ, ಇರೋದನ್ನ ಇದ್ದಾಗ ಹೇಳಿದ್ರೆ ಎದ್ ಬಂದು ಎನೆಗೊದ್ರಂತೆ. ತಪ್ಪು ಯಾರು ಮಾಡಿದ್ರೇನು? ಆ ದೇವರಾದ್ರೂ ಸರಿ, ತಾಯಿ ಆದ್ರೂ ಸರಿ, ತಪ್ಪು ತಪ್ಪೆ.
ಹೋಗ್ಲಿ ಬಿಡ್ರಿ, ಆಗಿದ್ದಾಗೋಯ್ತು. ಪಾಪ ಅವ್ರಿಗೂ ವಯಸ್ಸಾಯ್ತು.
ಅದಕ್ಕೆ 60 ಆದ್ಮೇಲೆ ಅರಳು ಮರಳು ಅನ್ನೋದು. ನಮ್ಮ ಅಮ್ಮನ ಹಾಳದ್ ಈಗಲೇ ಶುರು ಆಗ್ಬಿಟ್ಟಿದೆ. ನಾವೇನೋ ಪಾಪ ವಯಸ್ಸಾಗಿದೆ ಮುದುಕಿಗೆ, ಒಡಗುಡ್ತಿದ್ದಾಳೆ ಅಂತ ಸುಮ್ಮನಿರ್ಬೋದು. ಆದ್ರೆ ಪಾಪ ನಿಮ್ಮ ಅಪ್ಪ ಅಮ್ಮ ಅವ್ರ ಪಾಪ ಏನ್ ಮಾಡಿದ್ರು?
ಹೋಗ್ಲಿ ಬಿಡ್ರಿ, ನಾವು ಚೆನ್ನಾಗಿದ್ರೆ ಆಯ್ತು. ನೀವ್ಯಾಕೆ ಬೇಜಾರ್ ಮಾಡ್ಕೋತೀರಾ?
ಅಲ್ಲ ಪೂಜಾ, ನೀನ್ ನನ್ನ ನಂಬ್ಕೊಂಡು ಇಷ್ಟು ದೂರ ಬಂದಿದ್ಯಾ,
ಹೌದು, ನಿಮ್ಮನ್ನ ನಂಬ್ಕೊಂಡ್ ಬಂದಿದ್ದೀನಿ. ನೀವ್ಯಾಕೆ ಇಷ್ಟು ಬೇಜಾರ್ ಮಾಡ್ಕೋತೀರಾ?
ನೀನ್ ಚೆನ್ನಾಗಿ ನೋಡ್ಕೋಬೇಕು ತಾನೆ. ಈ ಹಾಳಲ್ಲಿ ಮುದುಕಿ
ಹೌದು. ಅಯ್ಯೋ ಬೈಬೇಡ್ರಿ.
ನೋಡ್ಚಿನ, ಅವ್ರು ಏನ್ ಬೇಕಾದ್ರೆ ಹೇಳಿ, ನೀನ್ ಮಾತ್ರ ಏನು ಬೇಜಾರು ಮಾಡ್ಕೋಬೇಡ.
ಇಲ್ಲ, ನಾನೇನ್ ಬೇಜಾರ್ ಮಾಡ್ಕೊಳ್ಳಲ್ಲ.
ಅಲ್ಲ, ನೀನ್ ನನ್ನ ನಂಬ್ಕೊಂಡ್ ಬಂದಿದ್ಯಾ, ನಿನ್ ಮನಸ್ಸು ನೋವಾದ್ರೆ ನನಗೆ ಎಷ್ಟು ನೋವಾಗುತ್ತೆ ಗೊತ್ತಾ?
ಸರಿ ಆಯ್ತು ಬಿಡಿ, ಆಯ್ತು.
ಇದೆಲ್ಲ ಆ ಮುದುಕಿಗೆ ಯಾಕೆ ಅರ್ಥ ಆಗಲ್ವಪ್ಪ?
ಪಾಪ ವಯಸ್ಸಾಯ್ತಲ್ವಾ, ಅದಕ್ಕೆ ಇದೆಲ್ಲ ಅರ್ಥ ಆಗಲ್ಲ. ನೀವು ಬೇಜಾರ್ ಮಾಡ್ಕೋಬೇಡಿ. ಹ್ಮ್
ಅದು ಸರಿ, ಅವ್ರ ಬಗ್ಗೆ ಮಾತಾಡ್ತಾ ನಮ್ಮ ಸಂತೋಷ ಯಾಕೆ ಕಳ್ಕೋಬೇಕು?
ಹ್ಮ್.
24 42ನಾ?
ಛೀ.